ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ನಿಮ್ಗೆ ಪುಂಡಿ ಪಲ್ಯ ಹೆಂಗೆ ಮಾಡೋದಂತ ತೋರಿಸ್ತೀನಿ ಬರ್ರಿ. ಮೊದಲ ಎಷ್ಟು ಬೇಕಷ್ಟು ಸೋಸಿಟ್ಟಿದ್ದ ಪುಂಡಿ ಪಲ್ಯ ತಗೋರಿ. ಆಮೇಲೆ ಒಂದು ಬೋಗನ್ಯಾಗ ನೀರು ಕುದಿಯಾಕಿಡ್ರಿ. ಅದು ಫುಲ್ ನೀರು ಕುದಿ ಬಂದ ಮೇಲೆ ಇದನ್ನು ತಪ್ಲ ಹಾಕ್ರಿ, ಅಂದ್ರೆ ಪುಂಡಿ ಪಲ್ಯ ಹಾಕ್ರಿ. ಹಾಕಿದ ಮೇಲೆ ಅದು ಕುದಿತನ ನಿಮಗೆ ಏನೇನು ಬೇಕಲ್ಲ ಅದು ಫುಲ್ ಕುದಿಬೇಕು. ಅಷ್ಟೊತ್ತನ ನೀವು ಏನೇನು ಬೇಕಲ್ಲ ಅದಕ್ಕೆ ರೆಡಿ ಮಾಡ್ಕೊರಿ. ಅಂದ್ರೆ ಸ್ವಲ್ಪ ಫಸ್ಟ್ ಜೀರಿಗೆ ತಗೋರಿ, ಆಮೇಲೆ ಸ್ವಲ್ಪ ಉಪ್ಪು, ಆಮೇಲೆ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಅವೆರಡು ಸಣ್ಣಂಗೆ ಪೀಸ್ ಪೀಸ್ ಕಟ್ ಮಾಡ್ಬೇಕ್ರಿ. ಆಮೇಲೆ ಜೋಳದ ನುಚ್ಚು ತಗೋರಿ. ಜೋಳದ ನುಚ್ಚು ಇರಲಿಲ್ಲ ಅಂದ್ರೆ ನಿಮ್ಮ ಕಡೆ ನೀವು ಆಪ್ಷನಲ್ ಅಕ್ಕಿ ನುಚ್ಚರ ಹಾಕ್ಬೋದು, ಗೋಧಿ ರವಾರ ಹಾಕ್ಬೋದು. ಮತ್ತು ಆಮೇಲೆ ಅರ್ಶಿನ ಪುಡಿ ಸ್ವಲ್ಪ ತಗೋರಿ. ಆಮೇಲೆ ಅಷ್ಟೊತ್ತಿಗೆ ಇದು ಕುದ್ದೈತನ್ ನೋಡ್ರಿ. ಕುದೀತಂದ್ರೆ ಸ್ವಲ್ಪ ಅವು ನೀರು ಚೇಂಜ್ ಮಾಡ್ಬೇಕ್ರಿ. ನೀರು ಚೇಂಜ್ ಮಾಡಿದ್ಮೇಲೆ ಮತ್ತೆ ಆ ನೀರಾಗ ಪುಂಡಿ ಪಲ್ಯ ಕುದಿಬೇಕು ನೋಡ್ರಿ. ಕುದಿ ಬಂದ್ಮೇಲೆ ಇದನ್ನು ಜೋಳದ ನುಚ್ಚು ಹಾಕ್ರಿ. ಜೋಳದ ನುಚ್ಚು ಹಾಕಿ ಎರಡು ಮಿಕ್ಸ್ ಆಗಿ ಬೇಷಂಗೆ ತಿರ್ವ್ಯಾಡ್ರಿ. ತಿರ್ವ್ಯಾಡಿದ ಮೇಲೆ ಅದು ಫುಲ್ ಹಿಂಗೆ ಕುದಿಬೇಕು ನೋಡ್ರಿ. ಕುದ್ಮೇಲೆ ಅದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ರಿ. ಅರ್ಶಿನ ಪುಡಿ ಹಾಕಿದ ಮತ್ತು ಮತ್ತೆ ಮಿಕ್ಸ್ ಆದಮೇಲೆ ಜೀರಿಗೆ ಹಾಕ್ರಿ. ಆಮೇಲೆ ಕಟ್ ಮಾಡ್ಕೊಂಡಿದ್ದ ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ರಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ರಿ. ಉಪ್ಪು ಹಾಕಿದ ಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ರಿ. ಎಣ್ಣೆ ಹಾಕಿ ಅಂದ್ರೆ ಸ್ವಲ್ಪ ಚೆನ್ನಾಗಿ ಬೇಯೋ ಸಂಬಂಧ ಎಣ್ಣೆ ಹಾಕ್ತಾರೆ ರೀ. ಎಣ್ಣೆ ಹಾಕ್ರಿ. ಆಮೇಲೆ ಅದನ್ನೆಲ್ಲ ಚೆನ್ನಾಗಿ ತಿರುವ್ಯಾಡಿ ಕುದಿಯಾಕೆ ಬಿಡ್ರಿ. ಸ್ವಲ್ಪ ಕುದ್ದ ಮೇಲೆ ಮತ್ತೆ ಸ್ವಲ್ಪ ತಿರುವ್ಯಾಡ್ರಿ. ಒಂದು ಸಣ್ಣ ಫ್ಲೇಮ್ ಒಳಗೆ ಐದು ನಿಮಿಷ ಕುದಿಯಾಕೆ ಬಿಡ್ರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ.